ಜೈ ಶ್ರೀರಾಮ್, ಎಲ್ಲರಿಗೂ ನಮಸ್ತೆ. ನಾವು ತುಂಬ ಚೆನ್ನಾಗಿ ಸಂಪಾದನೆ ಮಾಡ್ತಾ ಇದ್ದೀವಿ, ಆದರೂ ನಮಗೆ ಒಂದೊಂದು ಟೈಮು ಹೊಟ್ಟೆಗೆ ಬಟ್ಟೆಗೆ ಕಷ್ಟ ಆಗುತ್ತೆ. ನಾನು ಎಷ್ಟು ಸಂಪಾದನೆ ಮಾಡ್ತಾಯಿದ್ರೂ ಎರಡೊತ್ತು ನೆಮ್ಮದಿಯಾಗಿ ಮನೆಯಲ್ಲಿ ತಿನ್ನೋಕ್ಕೆ ನನಗೆ ನೆಮ್ಮದಿ ಇಲ್ಲ ಅಂತ ಅನ್ನೋರು ಪ್ರತಿನಿತ್ಯ ಈ ಥರ ರಂಗೋಲಿನ ನೀವು ದೇವ್ರ ಮನೆಯಲ್ಲಿ ಬಿಡಿಸ್ತಾ ಬಂದರೆ ಯಾವುದೇ ರೀತಿ ದಾರಿದ್ರ್ಯ ಇರೋದಿಲ್ಲ. ಎಷ್ಟೋ ಜನ ನಾನು ನೋಡಿದ್ದೀನಿ, ಮನೆಯಲ್ಲಿ ನಮಗೆ ಉಟ್ಕೊಳ್ಳೋಕ್ಕೆ ಹೊಟ್ಟೆಗೆ ಬಟ್ಟೆಗೆ ದಾರಿದ್ರ್ಯ ಇರಬಾರ್ದು ಅಂದರೆ ಪ್ರತಿನಿತ್ಯ ನೀವು ಈ ಥರದ್ದು ರಂಗೋಲಿನ ಮನೆಯಲ್ಲಿ ಬಿಡಿಸಿ. ಫಸ್ಟು ಈ ಥರ ಶ್ರೀಕಾರ ಬಿಡಿಸಿ, ಈಚೆ ಆಚೆ ಸೂರ್ಯ ಚಂದ್ರನ ಬಿಡಿಸಿ. ಈ ಸೂರ್ಯ ಚಂದ್ರ ಅಂದರೆ ಭಗವಂತ, ನಮ್ಮ ಪೂಜೆ ಮಾಡೋ ದೇವ್ರುಗಳಿಗೆ ಎರಡು ಕಣ್ಗಳಿದ್ದ ಹಾಗೆ ಅಂತ. ಆಮೇಲೆ ಈ ಥರ ಆದಮೇಲೆ 8 ದಳದ ಪದ್ಮ, ಈ ಥರ 8 ದಳದ ಪದ್ಮ ನೀವು ದೇವ್ರ ಮನೇಲಾದರೂ ಬಿಡಿಸಿ, ಇಲ್ಲ ನಮಗೆ ದೇವ್ರ ಮನೇಲಿ ಜಾಗ ಅವಕಾಶ ಇಲ್ಲ ಅಂತಂದರೆ ನೀವು ಈ ಥರ ಮಣೆ ಇಟ್ಟು ಒಂದು ತುಳಿದರದ ಜಾಗದಲ್ಲಿ, ನಿರ್ದಿಷ್ಟವಾದ ಜಾಗದಲ್ಲಿ ನೀವು ಮಾಡ್ಬೋದು. ಈ ಕಡೆ ಶಂಖ, ಈ ಥರ ಶಂಖ ಬಿಡಿಸಿ ಈ ಥರ ಮೇಲೆ 3 ಮಾಡಬೇಕು. ಈ ಥರ ಬಿಡಿಸಿ ಆ ಕಡೆ ಒಂದು ಈ ಕಡೆ ಒಂದು ಗೆರೆ ಹಾಕಿ ಈ ಥರ ನೋಡಿ, ಈ ಥರ ಬಿಡಿಸೋದು. ಮತ್ತು ಬಲಗಡೆ ಚಕ್ರ ಕಾಣಿಸ್ತಿದೆಯಲ್ಲ, ಚಕ್ರ ಈ ಥರ ಬಿಡಿಸಿ ಅದಕ್ಕೆ ಸುತ್ತ ಚಕ್ರ ಹಾಕಿ ಅದ್ರ ಮೇಲೂ ಈ ಥರ 3 ಸ್ಟೆಪ್ಪು ಬರಬೇಕು. ಬಂದಮೇಲೆ ಹಾಗೆ ಸೇಮ್ ಈ ಥರ ಬಿಡಿಸಿ ಆ ಕಡೆ ಈ ಕಡೆ ಕೊಟ್ಟು ಈ ಥರ ಬಿಡಿಸೋದು. ಆಯಿತಾ? ಈ ಕಡೆ ಚಕ್ರ ಕೆಳಗಡೆ ಮತ್ತೆ ನಾವು ಶಂಖ ಬಿಡಿಸ್ಬೇಕು. ಶಂಖನ ಬಿಡಿಸೋದ್ರಿಂದ ಈ ಥರ ಈ ಕಡೆ ಚಕ್ರ, ಬಿಡಿಸಿ ಅದಕ್ಕೆ ರೌಂಡ್ ಹಾಕಿ ಒಂದು ಮಂಡಲ ಹಾಕಿಬಿಟ್ಟು ಹೀಗೆ ಮೇಲೆ ಕೆಳಗಡೆ ಈ ಥರ ಬಿಡಿಸಿ ಮಧ್ಯದಲ್ಲಿ ಪಾದಗಳು, 4 ಪಾದ ಬಿಡಿಸೋದಿದ್ರೆ ಬಿಡಿಸಿ, ನಿಮ್ಗೆ ಅನುಕೂಲ ಆದರೆ. ಇಲ್ಲ ನಾನು ಎರಡೇ ಪಾದ ಬಿಡಿಸ್ತೀನಿ ಅಂದರೆ ಎರಡೇ ಪಾದ, ನಿಮ್ಗೆ ಯಾವ ರೀತಿ ಪಾದಗಳು ಬಿಡಿಸ್ಬೇಕು ಅಂತ ಅನಿಸುತ್ತೆ ಆ ಥರ ಪಾದಗಳು ಬಿಡಿಸಿ. ನಾನು ಯಾವಾಗಲೂ ಈ ಥರನೇ ಬಿಡಿಸೋದು. ಈ ಥರ ಬಿಡಿಸಿ ಕರೆಕ್ಟಾಗಿ 5 ಬೆರಳು ಬರಬೇಕು. 1 2 3 4 5 ಈ ಥರ. ಈ ಕಡೆಯೂ ಅಷ್ಟೇ 1 2 3 4 5 ಈ ಥರ ಬಿಡಿಸಿ. ಈ ಥರ ಬಿಡಿಸಾದ್ಮೇಲೆ ಇನ್ನೊಂದು ವಿಶೇಷ ಇದೇನಪ್ಪ ಅಂದರೆ, ನಮ್ಮ ಮನೇಲಿ ಹೊಟ್ಟೆಗೆ ಬಟ್ಟೆಗೆ ಯಾವತ್ತೂ ನಮಗೆ ದಾರಿದ್ರ್ಯ ಬರಬಾರ್ದು. ನಾನು ಎಷ್ಟೋ ಜನ ನೋಡಿದ್ದೀನಿ, ಎಷ್ಟೇ ಸಂಪಾದನೆ ಮಾಡಿದ್ರು ಎರಡೊತ್ತು ನೆಮ್ಮದಿಯಾಗಿ ಊಟ ಮಾಡೋಷ್ಟು ಅವರಿಗೆ ಇರೋದಿಲ್ಲ. ಅದು ಒಂಥರ ದಾರಿದ್ರ್ಯನೇ. ಹಾಗಾಗಿ ಮನೆಯಲ್ಲಿ ಪ್ರತಿದಿನ ಶ್ರೀರಾಮಚಂದ್ರ ಅವರ ಅಕ್ಷಯ ಪಾತ್ರೆ, ಶ್ರೀರಾಮಚಂದ್ರನ ಶ್ರೀರಾಮ ಅಕ್ಷಯ ಪಾತ್ರೆನ ಪ್ರತಿದಿನ ಬಿಡಿಸೋದ್ರಿಂದ ನಮ್ಮ ಮನೆಯಲ್ಲಿ ಹೊಟ್ಟೆಗೆ ಯಾವತ್ತೂ ದಾರಿದ್ರ್ಯ ಬರೋದಿಲ್ಲ. ಮಧ್ಯದಲ್ಲಿ ಶ್ರೀಕಾರ ಬರೀಬೇಕು, ಶ್ರೀರಾಮಂದು ಈ ಥರ ಶ್ರೀಕಾರ ನೋಡಿ. ಈ ಥರ ಒಂದು ಅಕ್ಷಯ ಪಾತ್ರೆ ಬರೆದು ಕೆಳಗೆ ಸೀತಾ ಸೆರಗು. ಈ ಸೀತಾ ಸೆರಗು ಬರೆಯೋದ್ರಿಂದ ನಮಗೆ ಬಟ್ಟೆಗೆ ಯಾವುದೇ ರೀತಿ ದಾರಿದ್ರ್ಯ ಬರಲ್ಲ. ಹೊಟ್ಟೆಗೆ ಬಟ್ಟೆಗೆ ಯಾವತ್ತೂ ನಮಗೆ ದಾರಿದ್ರ್ಯ ಬರಬಾರ್ದು ಅಂದರೆ ಮನೆಯಲ್ಲಿ ಈ ಥರ 5 ಲೈನ್ಗಳು ಹಾಕಿ ಅದಕ್ಕೆ ಕೆಳಗಡೆ ಸೆರಗು ಹಂಚು, ಈ ಥರದೊಂದು ಹಂಚು ಮಾಡಿ ಈ ಥರ ಸೀತಾ ಸೆರಗು ಬಿಡಿಸೋದ್ರಿಂದ ಮನೆಯಲ್ಲಿ ಬಟ್ಟೆಗೆ ಯಾವುದೇ ರೀತಿ ದಾರಿದ್ರ್ಯ ಬರಲ್ಲ. ನೋಡಿ, ಈ ಥರ ಡೈಲಿ ನೀವು ಮನೆಯಲ್ಲಿ ಸೂರ್ಯ, ಚಂದ್ರ, ಶ್ರೀಕಾರ, ಶ್ರೀಕಾರ ಅಂದರೆ ಕೃಷ್ಣ ಪರಮಾತ್ಮ, ಚಕ್ರ, ಪದ್ಮ, ಶಂಖ, ಈ ಕಡೆ ಮತ್ತೆ ಶಂಖ, ಪಾದಗಳು, ಚಕ್ರ ಈ ಥರ ಬರೆದು ಶ್ರೀರಾಮ ಅಕ್ಷಯ ಪಾತ್ರೆ ಸೀತಾ ಸೆರಗು ಈ ಥರ ಬರೆಯೋದ್ರಿಂದ ಮನೆಯಲ್ಲಿ ಯಾವುದೇ ರೀತಿ ದಾರಿದ್ರ್ಯಗಳಿರಲ್ಲ. ಮತ್ತು ಜಾಗ ಇದ್ದರೆ ಪಾದಗಳ ಕೆಳಗಡೆ ಗೋಪಾದಗಳು ಹಾಕಿ, ಜಾಗ ಇಲ್ಲ ಅಂದರೆ ಇಲ್ಲಿ ಬಲಗಡೆ ಈ ಥರ ಗೋಪಾದಗಳು ಕಾಣಿಸ್ತಾ ಇದೆಯಾ? ಈ ಥರ ನೀಟಾಗಿ 4 ಗೋಪಾದಗಳನ್ನ ಬಿಡಿಸಿ.
ಈ ಥರ ಬಿಡಿಸಿ ಪ್ರತಿಯೊಂದಕ್ಕೂ ಅರಿಶಿನ ಕುಂಕುಮ ಏರಿಸಿ. ಮತ್ತು ಒಂದು ಪಾದಕ್ಕೆ ಅರಿಶಿನ ಮಾತ್ರ ಹಾಕಿ, ಯಾಕಂದರೆ ಅದು ವಿಷ್ಣು ಪಾದ, ನಾರಾಯಣ ಪಾದ. ಇನ್ನೊಂದು ಪಾದಕ್ಕೆ ಕುಂಕುಮ ಮಾತ್ರ ಹಾಕಿ, ಅದು ಲಕ್ಷ್ಮೀ ಪಾದ. ಲಕ್ಷ್ಮೀ ಸಹಿತ ಶ್ರೀ ವಿಷ್ಣು.